ಶಿವಮೊಗ್ಗದ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಹಿರಿಯೂರು ತೋಟಗಾರಿಕೆ ಮಹಾವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮ ರಾವೆ ದ ಅಂಗವಾಗಿ ಚಿತ್ರದುರ್ಗ ತಾಲೂಕಿನ ಗೊಡಬನಾಳ್ ಗ್ರಾಮದಲ್ಲಿ ಅಣಬೆ ಕೃಷಿ ಮತ್ತು ಅಣಬೆ ಮಾರುಕಟ್ಟೆಯ ಮಾರ್ಗೋಪಾಯಗಳ ಕುರಿತು ತರಬೇತಿ ಮತ್ತು ಪ್ರಾತ್ಯಕ್ಷಿಕೆಯನ್ನು ಆಯೋಜಿಸಲಾಗಿತ್ತು. ಹಿರಿಯೂರು ತೋಟಗಾರಿಕೆ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಡಿ ಶಶಿಕಲಾಬಾಯಿ ಅವರು ಅಣಬೆ ಕೃಷಿಗೆ ಬಳಸುವ ಬೀಜ, ವೈಜ್ಞಾನಿಕ ಬಿತ್ತನೆಯ ಪ್ರಕ್ರಿಯೆ, ತಳಿಗಳ ಕುರಿತು ಮಾಹಿತಿ ನೀಡಿದರು.
ಅಣಬೆ ಕೃಷಿ ಬೇರೆ ಬೇರೆ ಆಯಿಸ್ಟರ್ ಇರ್ಬೋದು ಅಥವಾ ಬಟನ್ ಮಶ್ರೂಮು, ಮಿಲ್ಕಿ ವೈಟು, ಬೇರೆ ಬೇರೆ ಅಣಬೆನ ಬೆಳಿಬೋದು. ಆಯಿಸ್ಟರ್ ಸಾಮಾನ್ಯವಾಗಿ ಅತ್ಯಂತ ಸುಲಭವಾಗಿ ಬೆಳೆಯುವಂತಹ, ಮನೆಯಲ್ಲೇನೆ ಹೆಣ್ಣು ಮಕ್ಕಳಾಗ್ಲಿ ಅಥವಾ ಜಾಗ ತೀರಾ ಕಡಿಮೆ ಇದೆ ನಮಗೆ, ಎಕ್ಸ್ಟ್ರಾ ಬಿಲ್ಡಿಂಗ್ ಕಟ್ಟಿಸಿ ಅದಕ್ಕೆ ಮಾಡ್ಲಿಕ್ಕೆ ಆಗಲ್ಲ ಅನ್ನೋರಿಗೂ ಕೂಡ ಹೇಗೆ ಸುಲಭವಾಗಿ ಬೆಳ್ಕೋಬಹುದು ಅಂತ ಹೇಳಿ ಈ ದಿನ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ರಾ ಮೆಟೀರಿಯಲ್ಸ್ ಅಂತ ಹೇಳಿದ್ರೆ ಒಂದು ಸ್ಪಾನ್ ಅಂತ ಹೇಳ್ತೀವಿ ಅಥವಾ ಅಣಬೆ ಬೀಜ ಅಂತ ಹೇಳ್ತೀವಿ. ಅಣಬೆ ಬೀಜನ ನಾವು ತಯಾರಿಸ್ಲಿಕ್ಕೆ ಆಗಲ್ಲ ಅಂತ ಅನ್ನೋದಾದ್ರೆ ಇದು ಅಣಬೆ ಬೀಜ ಮಾರುಕಟ್ಟೆನಲ್ಲಿ ಲಭ್ಯ ಇರುತ್ತೆ. ಈಗ ಶಿವಮೊಗ್ಗದಿಂದ ತರಿಸ್ಕೋಬೋದು ಅಥವಾ ಬೆಂಗಳೂರಿಂದ ತರಿಸ್ಕೋಬೋದು, ಕೆ ವಿ ಕೆ ಹಿರಿಯೂರಿಂದ ತರಿಸ್ಕೋಬೋದು. ಈ ರೀತಿ ಬೇರೆ ಬೇರೆ ಹೆಸರುಘಟ್ಟ, ಬೆಂಗಳೂರು, ಬೇರೆ ಬೇರೆ ಕಡೆ ದೊರ ಸಿಗುತ್ತೆ. ಅದನ್ನ ತರಿಸ್ಕೊಂಡಿದ್ದ ನಂತರ ಅಣಬೆ ಬೀಜನ ತಗೊಂಡು ಒಂದೇ ಒಂದು ಪ್ರಾಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಕಂಟಾಮಿನೇಷನ್ ಜಾಸ್ತಿ ಆಗುತ್ತೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಶುಚಿತ್ವವಾಗಿ ನಾವು ಈ ಅಣಬೆ ತರಬೇತಿ, ಅಣಬೆ ಪ್ರಾತ್ಯಕ್ಷಿಕೆನ ನಾವು ಮಾಡಬೇಕಾಗುತ್ತೆ. ಅಣಬೆ ಕೃಷಿನ ಈ ಅದರ ಜೊತೆಗೆ ಹುಲ್ಲು ಬೇಕಾಗುತ್ತೆ. ಭತ್ತದ ಹುಲ್ಲನ್ನ ತಗೊಂಡು ಅದರಲ್ಲಿರುವಂತಹ ಕಸಿ ಕಡ್ಡಿ ಕಸಗಳನ್ನ ತೆಗೆದು ಹಾಕ್ಬೇಕಾಗುತ್ತೆ. ನಂತರದಲ್ಲಿ ಅದನ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ತುಂಡುಗಳನ್ನಾಗಿ ಮಾಡಿ ಅದನ್ನ ಕತ್ತರಿಸಿ ಅದ್ರ ಮತ್ತೆ ಇನ್ನೊಂದು ಸಲ ಅದರಲ್ಲಿ ಏನಾದ್ರೂ ಕಸ ಕಡ್ಡಿ ಅಥವಾ ಹಸಿರು ಹುಲ್ಲು ಈ ರೀತಿ ಇದ್ರೆ ಅದನ್ನ ತೆಗೆದು ಹಾಕಿ ನಂತರದಲ್ಲಿ ಅದನ್ನ ಸುಮಾರು ಎಂಟರಿಂದ ಎಂಟು ಗಂಟೆಗಳ ಕಾಲ ಅದನ್ನ ನೀರಲ್ಲಿ ನೆನೆಸಿ ಇಡಬೇಕಾಗುತ್ತೆ. ಓವರ್ ನೈಟ್ ಸೋಕ್ ಮಾಡಿ ಇಟ್ಟಿದ ನಂತರ ಅದನ್ನ ಸುಮಾರು ಒಂದು ಗಂಟೆಗಳ ಕಾಲ ಬೇಯಿಸ್ಬೇಕಾಗುತ್ತೆ. ತಗೊಂಡು ಬಂದಿರುವಂತಹ ಅಣಬೆ ಬೀಜನ ಅದು ಗಟ್ಟಿಯಾಗಿರುತ್ತೆ. ಸುಮಾರು ನಾವು ತಗೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ ಫ್ರಿಡ್ಜ್ ಅಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟು ಅದನ್ನ ಸಪ್ರೇಟ್ ಆಗಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡಿದ ನಂತರ ಯಾವ ದಿನ ಬಳಸ್ತೀವೋ ಆ ದಿನನ ಆ ಬೀಜನ ಪುಡಿ ಪುಡಿ ಮಾಡಿಕೊಂಡು ಒಂದೊಂದು ಬಿಡಿ ಬಿಡಿಯಾಗಿ ಮಾಡಿಕೊಂಡು ನಂತರ ಆ ಬೀಜನ ಒಂದು ಎಳೆ ಭತ್ತದ ಹುಲ್ಲು, ನಂತರದಲ್ಲಿ ಒಂದು ಹಿಡಿಯಷ್ಟು ಅದು ಅಣಬೆ ಬೀಜ ಅಥವಾ ಸ್ಪಾನ್ ಅಂತ ಹೇಳ್ತೀವಿ, ಆ ಸ್ಪಾನನ್ನ ತಗೊಂಡು ಎಳೆ ಎಳೆಯಾಗಿ ಹೀಗೆ ಹಾಕ್ತಾ ಹೋದ್ರೆ ನಂತರದಲ್ಲಿ ಸುಮಾರು ನಾಲ್ಕರಿಂದ ಐದು ಎಳೆ ಭತ್ತ ಮತ್ತೆ ಎಳೆ ಎಳೆಯಾಗಿ ಬೀಜನ ಹಾಕ್ತಾ ಹೋದ್ರೆ ನಂತರದಲ್ಲಿ ಅದನ್ನ ಮೇಲೆ ರಬ್ಬರ್ ಬ್ಯಾಂಡ್ ತಗೊಂಡು ಕಟ್ಟಬೇಕಾಗುತ್ತೆ, ರಬ್ಬರ್ ಹಾಕ್ಬೇಕಾಗುತ್ತೆ.
ಕಾರ್ಯಕ್ರಮಕ್ಕೆ ತೋಟಗಾರಿಕಾ ಮಹಾವಿದ್ಯಾಲಯ ಹಿರಿಯೂರು ಹಿರಿಯೂರು ಪ್ರಾಧ್ಯಾಪಕರು, ವಿಜ್ಞಾನಿಗಳು ಆಮೇಲೆ ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪೂರ್ಣಗೊಳ್ಳುತ್ತಿದೆ.
ಮತ್ತೆ ಮಧ್ಯದಲ್ಲಿ ಸ್ವಲ್ಪ ಹತ್ತಿನ ಹಾಕಿ ರಬ್ಬರ್ ಬ್ಯಾಂಡ್ ತಗೊಂಡು ಹಾಕಿ ನಂತರದಲ್ಲಿ ಅದು ಉಸಿರಾಟ ಕ್ರಿಯೆ ನಡೆಸುತ್ತೆ.
ಈ ಕಾರ್ಯಕ್ರಮಕ್ಕೆ DD Chandana ಚಾನಲ್ನ ನೇರ ಪ್ರಸಾರ ಪ್ರಸಾರಕರು ಹಾಗೂ ಪತ್ರಿಕಾಗೋಷ್ಠಿ ಮಿತ್ರರು, ಮಾಧ್ಯಮ ಮಿತ್ರರು ಎಲ್ಲರೂ ಆಗಮಿಸಿದ್ದಾರೆ.
ಹಾಗಾಗಿ ಉಸಿರಾಟ ಕ್ರಿಯೆ ನಡೆಸ್ಲಿಕ್ಕಾಗಿ ಸುತ್ತಲೂ ನಾವು ತೂತನ ಮಾಡಬೇಕು. ಪಿನ್ ತಗೊಂಡು ತೂತನ ಮಾಡಿ ನಂತರದಲ್ಲಿ ಯಾವ ಕೊಠಡಿಯಲ್ಲಿ ಇಡ್ತೀವೋ ಆ ಕೊಠಡಿಯಲ್ಲಿ ಸಂಪೂರ್ಣವಾಗಿ ನಾವು ಫ್ಯೂಮಿಗೇಷನ್ ಮಾಡ್ಬೇಕಾಗುತ್ತೆ.
ನಿಮ್ಮ ಹಳ್ಳಿಯ ಒಂದು ಪ್ರೀತಿಯನ್ನು ಹೆಚ್ಚಿಸಲು ಈ ಪತ್ರಿಕಾಗೋಷ್ಠಿಯನ್ನ ನೀವು ಮುಖ್ಯವಾಗಿ ಬೇಕಾಗಿದೆ.
ಅಂದ್ರೆ ಸಂಪೂರ್ಣವಾಗಿ ಶುಚಿತ್ವವಾಗಿ ಇಡಬೇಕಾಗುತ್ತೆ. ಆಗ್ಲೇ ಹೇಳ್ದ ಹಾಗೆ ಕಂಟಾಮಿನೇಷನ್ ಅನ್ನೋದು ತುಂಬಾ ತುಂಬಾನೇ ಅವಾಯ್ಡ್ ಮಾಡ್ಬೇಕಾ ಆಗುತ್ತೆ.
ಈಗ ನಡೆಯುವಂತಹ ಕಾರ್ಯಕ್ರಮ ನಿಮ್ಮ ಮನೆಗಳಲ್ಲಿ, ಟಿವಿಗಳಲ್ಲಿ ಅದರ ಒಂದು
ಪ್ರತಿಯೊಂದು ಹಂತದಲ್ಲೂ ಸಹ ಆ ಕಂಟಾಮಿನೇಷನ್ ಅವಾಯ್ಡ್ ಮಾಡ್ಬೇಕು ಅಂದ್ರೆ ನಾವು ಇಟ್ಟಂತಹ ಬ ಆ ಫ್ರೂಟಿಂಗ್ ಬಾಡಿ ಅಂತ ಹೇಳ್ತೀವಿ, ಆ ಕವರ್ನ ಭತ್ತದ ಹುಲ್ಲು ಮತ್ತೆ ಅಣಬೆ ಬೀಜನ ತುಂಬಿಸಿ ಇಟ್ಟಿರುವಂತಹ ಚೀಲನ ಇಟ್ಟಾಗ ಯಾವಾಗ ನಾವು ಆ ಕೋಣೆ ಒಳಗೆ ಹೋಗ್ತೀವೋ ನಾವು ಕೈಯನ್ನ ಶುಚಿತವಾಗಿ ತೊಳ್ಕೊಂಡು ಹ್ಯಾಂಡ್ ವಾಶ್ ಹಾಕಿ ತೊಳ್ಕೊಂಡು ನಂತರದಲ್ಲಿ ಒಳಗೆ ಕೈ ಕಾಲು ತೊಳ್ಕೊಂಡು ಎಂಟ್ರಿ ಆಗ್ಬೇಕು.
ಅದರ ಸಲುವಾಗಿ ಈಗ ಆಗಲೇ ಇಡೀ ನೇರ ಪ್ರಸಾರ ಕಾರ್ಯಕ್ರಮ ಇದೆ. ಈಗ ಕಾರ್ಯಕ್ರಮ ಆರಂಭಗೊಂಡು ಎಲ್ಲ ಹಳ್ಳಿಯ ಜನರು ಬರಬೇಕು. ಸಂಘಗಳಲ್ಲಿ ಸಂಘಗಳಲ್ಲಿ.
ತರಕಾರಿ ವಿಜ್ಞಾನ ವಿಭಾಗದ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಶ್ರುತಿ ಪಿ ಗೊಂದಿ ಅವರು ಅಣಬೆಯ ಮಹತ್ವ, ಅಣಬೆಯನ್ನು ಆಹಾರದಲ್ಲಿ ಬಳಸುವುದರ ಪ್ರಾಮುಖ್ಯತೆ, ಅಣಬೆಯಲ್ಲಿನ ಪೌಷ್ಟಿಕಾಂಶದ ಕುರಿತು ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ತಿಳಿಸಿದರು.
ಅಣಬೆ ಬೇಸಾಯದ ಬಗ್ಗೆ, ಬೇಸಾಯ ಕ್ರಮಗಳು ಮತ್ತು ಅದನ್ನು ಮಾರುಕಟ್ಟೆ ಮಾಡುವ ಮಾರ್ಗೋಪಾಯಗಳ ಬಗ್ಗೆ ನಾವು ಇನ್ಫಾರ್ಮೇಷನ್ನ ಕೊಟ್ವಿ. ಸೊ ಎಲ್ರಿಗೂ ಗೊತ್ತಿರುವ ಹಾಗೆ ಅಣಬೆ ಅಂದರೆ ಮಶ್ರೂಮ್ ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಮಶ್ರೂಮ್ ಕಲ್ಟಿವೇಷನ್ ಮತ್ತು ಅದರದ್ದು ಹೆಲ್ತ್ ಬೆನಿಫಿಟ್ಸು, ಇಂಪಾರ್ಟೆನ್ಸು ತುಂಬಾ ಹೆಚ್ಚಾಗ್ತಿದೆ. ಯಾಕಂದರೆ the main reason is the medicinal properties which is present in the mushroom, we call it as. So ಮುಖ್ಯವಾಗಿ ಎಲ್ರಿಗೂ ಒಂದು ತಪ್ಪು ಕಲ್ಪನೆ, ಎಸ್ಪೆಷಲಿ ರೈತರಲ್ಲಿ ತಪ್ಪು ಕಲ್ಪನೆ ಏನಿದೆ ಅಂತ ಅಂದರೆ ಮಶ್ರೂಮ್ ಅಂತಂದರೆ ಅದನ್ನ ನಾನ್ ವೆಜ್ ಅಂತ ಪರಿಗಣಿಸಿದ್ದಾರೆ. ಬಟ್ ಮುಖ್ಯವಾಗಿ ಅದು ವೆಜಿಟೇಬಲ್, ಅದು ವೆಜಿಟೇರಿಯನ್ ಪ್ರಾಡಕ್ಟ್ ಅಂತ ಹೇಳ್ತೀವಿ. ಸೊ ಅಣಬೆಯಲ್ಲಿ ಮುಖ್ಯವಾಗಿರುವಂಥ ಅಂಶಗಳೇನಂದರೆ it is rich in proteins, vitamin B twelve ಮತ್ತು ಬಿ ಸಿಕ್ಸ್ ಇದೆ ಅಂತ ಹೇಳ್ತೀವಿ, ತುಂಬ ಕ್ಯಾಲ್ಶಿಯಂ ಅಂಶ ಇದೆ ಅಂತ ಹೇಳ್ತೀವಿ. ಮುಖ್ಯವಾಗಿ ಇದು ಮಹಿಳೆಯರು ಇದನ್ನು ಸತತವಾಗಿ ಸೇವಿಸೋದ್ರಿಂದ ಅವರ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತೀವಿ. ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಇವತ್ತಿನ ದಿನಗಳಲ್ಲಿ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಸ್ತನ ಕ್ಯಾನ್ಸರ್ ಇರ್ಬೋದು, ಕ್ಯಾನ್ಸರ್ ಸೆಲ್ ಪ್ರೊಡಕ್ಷನ್ ಇರ್ಬೋದು, ಟ್ಯೂಮರ್ಸ್ ಇರ್ಬೋದು, ಈ ಥರ ಏನು ಕಾಯಿಲೆಗಳು ಬರ್ತೀವಲ್ಲ, ಇದಕ್ಕೆ ಒಂದು ರಾಮಬಾಣ ಅಣಬೆ ಅಥವಾ ನಾವು ಮಶ್ರೂಮ್ ಅಂತ ಹೇಳ್ತೀವಿ. ಇದನ್ನು ಯಥೇಚ್ಛವಾಗಿ ಸೇವಿಸೋದ್ರಿಂದ ನೀವು ಹೆಲ್ತ್ ಚೆನ್ನಾಗಿರತ್ತೆ. ಇದನ್ನ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂದರೆ ರೈತರಿಗೆ ಇದರ ಬೆಳೆಯ ಮಾಹಿತಿ ಮತ್ತು ಅದರ ಮಹತ್ವ, ಅದನ್ನು ಸೇವಿಸೋದ್ರಿಂದ ಏನಾಗುತ್ತೆ ಅಂತ ನಾವು ಅದರ ಕುರಿತು ಅವೇರ್ನೆಸ್ ಪ್ರೋಗ್ರಾಮ್ನ ನಾವು ಕಂಡುಕೊಳ್ಬೇಕಾಗಿದೆ. ಸೊ ಅದನ್ನು ನಾವಿಲ್ಲಿ ನಮ್ಮ ವಿದ್ಯಾರ್ಥಿಗಳ ಮುಖಾಂತರ ನಾವು ರೈತರಿಗೆ ಆ ಟ್ರೈನಿಂಗ್ ಪ್ರೋಗ್ರಾಮ್ನ ಇಲ್ಲಿ ಕೊಡ್ತಾ ಇದ್ದೀವಿ.
ತರಬೇತಿಯಲ್ಲಿ ಭಾಗವಹಿಸಿದ್ದ ತುಮಕೂರಿನ ಅಣಬೆ ಕೃಷಿಕರಾದ ರೇಣುಕಾ ಅವರು ತಮ್ಮ ವೈಜ್ಞಾನಿಕ ಅಣಬೆ ಕೃಷಿ ಹಾಗೂ ಅಣಬೆ ಮೌಲ್ಯವರ್ಧನೆ ಕುರಿತು ಅನುಭವ ಹಂಚಿಕೊಂಡರು.
ಮಶ್ರೂಮ್ ವ್ಯಾಲ್ಯೂ ನಿಮ್ಗೆಲ್ರಿಗೂ ಗೊತ್ತಿದೆ. ಮಶ್ರೂಮ್ ನಾವ್ ಏನಕ್ಕೆ ತಿಂತೀವಿ, ಮಶ್ರೂಮ್ ಬೆನಿಫಿಟ್ಸ್ ಏನಂತ ಹೇಳಿ. ಸೊ ಮಶ್ರೂಮ್ನ ನಾವು ಇವಾಗ ಮಾರ್ಕೆಟಿಂಗು ತುಂಬಾ ಚೆನ್ನಾಗಿದೆ. ಮತ್ತೆ ನಾವು ಆರ್ಗ್ಯಾನಿಕ್ ಮೆಥಡ್ ಅಲ್ಲಿ ಮಶ್ರೂಮ್ನ ಬೆಳೀತಾ ಇರೋದ್ರಿಂದ ತುಂಬಾ ಜನ ನಮ್ಗೆ ಹುಡ್ಕೊಂಬಂದು ಮಶ್ರೂಮ್ನ ಎಲ್ಲಾರು ಕೂಡ ಬೈ ಮಾಡ್ತಾ ಇದ್ದಾರೆ. ಮಶ್ರೂಮ್ ನಾವು ಇನ್ನೂರು ರೂಪಾಯಿ ಕೆಜಿ ಹಂಗೆ ಕೊಡ್ತಾ ಇದೀವಿ. ಸೊ ಏಜೆಂಟ್ರುಗಳು ತಗೊಂಡು ಅವ್ರು ಇನ್ನೂರೈವತ್ತು ಮುನ್ನೂರು ಎಷ್ಟು ಮಾರ್ಕೊಂತಿದ್ದಾರೆ. ಬಟ್ ನಾವು ಲೋಕಲ್ ಅಲ್ಲಿ ಏನ್ ಮಾಡ್ತಿದೀವಿ ಅಂದ್ರೆ ಟೂ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀವಿ. ನಾವು ತಿಂಗ್ಳಿಗೆ ಏನಿಲ್ಲ ಅಂದ್ರೂ ಐವತ್ ಅರವತ್ ಸಾವಿರ ರೂಪಾಯಿ ಅಂತೂ ಆದಾಯ ನೋಡ್ತಾ ಇದೀವಿ. ಎಲ್ರು ಕೂಡ ಇದನ್ನ ಬಳಸ್ಕೊಂಡು ರೈತರೆಲ್ಲರೂ ಕೂಡ ಈ ಮಶ್ರೂಮ್ನ ಅಣಬೆ ಬೇಸಾಯನ ಮಾಡ್ಬೋದು. ಮಶ್ರೂಮ್ನ ಬೆಳೆಯ ತಿನ್ನೋದ್ರಿಂದ ಏನಾಗ್ತಿದೆ, ಮಶ್ರೂಮ್ನ ನಾವು ಡಿ ವಿಟಮಿನ್ ನಮ್ಗೆ ಸೂರ್ಯನ ಬೆಳಕಲ್ಲಿ ಅಷ್ಟೇ ಸಿಗುತ್ತೆ, ಮಶ್ರೂಮ್ ಅಲ್ಲಿ ಸಿಗ್ತಾ ಇದೆ. ಮತ್ತೆ ಮಶ್ರೂಮ್ ತಿನ್ನೋದ್ರಿಂದ ನಮ್ಗೆ ಕ್ಯಾನ್ಸರ್ ಇಂದ ತಡೆಗಟ್ಬೋದು, ಮತ್ತೆ ನಮ್ಗೆ ಬ್ಲಡ್ ಪ್ಯೂರಿಫೈ ಆಗ್ತಿದೆ, ಮತ್ತೆ ಕೊಲೆಸ್ಟ್ರಾಲ್ ಫ್ರೀ ಆಗ್ತಿದೆ. ಇದು ತಿನ್ನೋದ್ರಿಂದ ಹೆಲ್ತ್ಗೆ ಹೆಲ್ತ್ ಬೆನಿಫಿಟ್ ಜಾಸ್ತಿ ಇದೆ. ಮತ್ತೆ ಮೆಡಿಸನ್ ವ್ಯಾಲ್ಯೂ ಇರೋದ್ರಿಂದ ಮಶ್ರೂಮ್ ತಿಂತಾ ಇದ್ದಾರೆ. ಮಶ್ರೂಮ್ನ ನಾವು ಫ್ರೆಶ್ ಆಗಿ ಕೂಡ ತಿನ್ಬೋದು, ಮತ್ತೆ ಅದನ್ನ ವ್ಯಾಲ್ಯೂ ಅಡಿಷನ್ ಅಂತ ಮಾಡ್ಕೊಂಡು ಮಶ್ರೂಮ್ ಇಂದ ಆ ಏನೇನೋ ಕುಕೀಸ್ ಮಾಡ್ತಿದ್ದಾರೆ. ಮತ್ತೆ ಮಶ್ರೂಮ್ ಇಂದ ನಾವು ಏನು ಕೇಕ್ ನ, ರಸಂ ಪೌಡ್ರನ್ನ, ಜಾಮೂನ್ ಪೌಡ್ರು, ಆಮೇಲೆ ಮಸಾಲಾ ಪೌಡ್ರು ಕೂಡ ಯೂಸ್ ಬಳಕೆ ಮಾಡ್ತಿದ್ದಾರೆ ವ್ಯಾಲ್ಯೂ ಅಡಿಷನ್ ಅಂತ ಮಾಡಿ. ನೀವು ಮಶ್ರೂಮ್ ನ ಬೆಳೆದವರು ಯಾರು ಕೂಡ ವೇಸ್ಟ್ ಆಗಲ್ಲ. ಮಶ್ರೂಮ್ ಫ್ರೆಶ್ ಹೋದಷ್ಟು ಹೋಗ್ಬೋದು. ಮತ್ತೆ ಅದನ್ನ ಡ್ರೈ ಮಾಡಿ ಕೂಡ ಒಣಗಿಸಿ ಅದನ್ನ ಪೌಡರ್ ರೂಪದಲ್ಲಿ ಕೂಡ ಮಾರ್ಕೆಟಿಂಗ್ ಮಾಡ್ಬೋದು. ಡೈರೆಕ್ಟ್ ಆಗಿ ಪ್ರೋಟೀನ್ಗೆ ಬಳಸ್ತಾ ಇದ್ದಾರೆ ಮಶ್ರೂಮ್ ಪೌಡರ್ನ. ಇಲ್ಲ ಬೇಡ ಅಂತಂದ್ರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋ ಅಂತವ್ರು ಹೋಟೆಲ್ ಕೂಡ ಮಾಡ್ಕೊಂಡು ಮಶ್ರೂಮ್ ನ ಏನು ಮಶ್ರೂಮ್ ಗ್ರೇವಿ ಮಾಡ್ಬೋದು, ಮಶ್ರೂಮ್ ಸಾಂಬಾರ್ ಮಾಡ್ಬೋದು, mushroom manchurian, mushroom sixty five, ಎಷ್ಟೆಷ್ಟು ವೆರೈಟಿ ಇದೆ ಅಷ್ಟೆಲ್ಲ ವೆರೈಟಿ ಕೂಡ ಮಶ್ರೂಮ್ ಅಲ್ಲಿ ಮಾಡ್ಬೋದು. ತುಂಬಾ ಟೇಸ್ಟಿ ಆಗಿ ಬರ್ತಿದೆ ಮಶ್ರೂಮು. ಸೊ ಹಂಗಾಗಿ ಮಶ್ರೂಮ್ನ ಬೆಳೆಯೋದ್ರಿಂದ ಎಲ್ರಿಗೂ ಅನುಕೂಲ ಇದೆ. ಇದನ್ನ ಎಲ್ರು ಹೆಚ್ಚೆಚ್ಚು ಬೆಳಿಬೇಕು.
ಇದೇ ಸಂದರ್ಭದಲ್ಲಿ ಅಣಬೆ ಬೇಸಾಯದ ಕುರಿತು ರೈತರು ಹಾಗೂ ಗ್ರಾಮಸ್ಥರಿಗೆ ಪ್ರಾತ್ಯಕ್ಷಿಕೆ ನೀಡಲಾಯಿತು. ತರಬೇತಿ ಮತ್ತು ಪ್ರಾತ್ಯಕ್ಷಿಕೆಯಲ್ಲಿ ಸುತ್ತಮುತ್ತಲಿನ ರೈತರು, ರಾವೆ ಕಾರ್ಯಕ್ರಮದ ವಿದ್ಯಾರ್ಥಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ರೇಷ್ಮೆ ನಮ್ಮ ನಾಡಿನ ಪ್ರಮುಖ ವಾಣಿಜ್ಯ ಬೆಳೆ. ರೇಷ್ಮೆ ಕೃಷಿಯಲ್ಲಿ ಇತ್ತೀಚೆಗೆ ಹಿಪ್ಪುನೇರಳೆ ಸೊಪ್ಪು ಬೆಳೆಯುವುದರಿಂದ ರೇಷ್ಮೆ ಹುಳು ಸಾಕಣೆ ಮಾಡಿ ಮಾರಾಟ ಮಾಡುವವರೆಗೂ ಅನೇಕ ತಾಂತ್ರಿಕತೆಗಳು, ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸಿರುವುದರಿಂದ ರೈತರಿಗೆ ಬಹಳ ಅನುಕೂಲವಾಗಿರುತ್ತದೆ. ಆದ್ದರಿಂದ ಇತ್ತೀಚೆಗೆ ರೇಷ್ಮೆ ಬೆಳೆಗಾರರು ಹೆಚ್ಚಾಗಿ ಹೆಚ್ಚಿನ ವಿಸ್ತೀರ್ಣದಲ್ಲಿ ಹಿಪ್ಪುನೇರಳೆ ಸೊಪ್ಪನ್ನು ಬೆಳೆಯುತ್ತಿದ್ದಾರೆ. ರೇಷ್ಮೆ ಕೃಷಿಯಲ್ಲಿ ತಾಂತ್ರಿಕತೆಗಳ ಕುರಿತು ತಜ್ಞರು ತಿಳಿಸಿದ್ದಾರೆ. ರೇಷ್ಮೆ ಕೃಷಿ ಅಭಿವೃದ್ಧಿಗೆ ವಿವಿಧ ಯೋಜನೆಗಳ ಅಡಿ ಸಹಾಯಧನ ಸೌಲಭ್ಯವಿದೆ. ಅಲ್ಲದೆ ರೈತ ಉತ್ಪಾದಕರ ಕಂಪನಿಗಳನ್ನು ಮಾಡಿಕೊಳ್ಳುವುದರಿಂದ ಅನೇಕ ಅನುಕೂಲಗಳಿವೆ ಎನ್ನುತ್ತಾರೆ ರಾಮನಗರ ಜಿಲ್ಲೆಯ ರೇಷ್ಮೆ ಉಪನಿರ್ದೇಶಕರಾದ ಸಿ ಡಿ ಬಸವರಾಜು ಅವರು.
ರಾಮನಗರ ಜಿಲ್ಲೆಯಲ್ಲಿ ರೇಷ್ಮೆಗೆ ಪ್ರಸಿದ್ಧಿಯಾದಂಥ ಹೆಸರಿದೆ. ಇಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ಜನ ರೈತರು ರೇಷ್ಮೆ ಬೆಳೆಗಾರರಿದ್ದಾರೆ. ಇಪ್ಪತ್ತೊಂದು ಸಾವಿರ ಹೆಕ್ಟೇರ್ನಲ್ಲಿ ರೇಷ್ಮೆ ಪ್ರದೇಶ ಇದೆ. ಇಲ್ಲಿ ಈಗ ರೈತರು ಹೆಚ್ಚಿನ ರೀತಿಯಲ್ಲಿ ರೇಷ್ಮೆಗೆ ಆಸಕ್ತಿ ವಹಿಸ್ತಿದ್ದು ತಾಂತ್ರಿಕತೆ ಬಗ್ಗೆ ಆಸಕ್ತಿ ತೋರಿಸ್ತಾ ಇದ್ದಾರೆ. ಸೊ ತಾಂತ್ರಿಕತೆಯಲ್ಲಿ ಹೊಸ ಸಿಸ್ಟಮ್, ವೈಡರ್ ಸ್ಪೇಸಿಂಗ್ ರೇಷ್ಮೆ ತೋಟ ಮಾಡ್ಕೊಳ್ಳೋದು, ಹುಳು ಸಾಕಾಣಿಕೆಯಲ್ಲಿ ಶೂಟ್ ರೇರಿಂಗ್ ಸಿಸ್ಟಮ್ನ ಅಳವಡಿಸ್ಕೊಳ್ಳೋದು. ಸೊ ಹಿಂದೆ ಇದ್ದಂತಹ ಸಂಪ್ರದಾಯಗಳನ್ನ ಬದಲಾಯಿಸಿ ಈಗ ಹೆಚ್ಚಿನ ತಾಂತ್ರಿಕತೆಗಳನ್ನು ಅಳವಡಿಸ್ಕೊತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಇಲಾಖೆ ಹೆಚ್ಚಿನ ರೀತಿಯಲ್ಲಿ ಗಮನ ಕೊಟ್ಟು ಸೊ ಗುಂಪು ಚರ್ಚೆ ಮತ್ತು ತಾಂತ್ರಿಕ ಸಲಹೆಗಳಲ್ಲಿ ಮುಖಾಂತರ ನೀಡ್ತಾ ಇದ್ದೀವಿ. ಸೊ ಈಗ ರೈತರು ಅದನ್ನು ಉಪಯೋಗಿಸ್ಕೊಂಡು ಇಲಾಖೆಯಲ್ಲಿರ್ತಕ್ಕಂಥ ಸ್ಕೀಮ್ಗಳು ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಎರಡೂ ಸೇರಿ ಸಿಲ್ಕ್ ಸಮಗ್ರ ಯೋಜನೆಗಳಿದೆ. ಸೊ ಇದರಲ್ಲಿ ನಾವು ರೈತರಿಗೆ ಸಾಕಷ್ಟು ರೇಷ್ಮೆ ಹುಳು ಸಾಕಾಣಿಕೆ ಮನೆಗಳಿಗೆ ಸಬ್ಸಿಡಿ ಕೊಡ್ತಾ ಇದ್ದೀವಿ. ಸೊ ಅದರಲ್ಲಿ ಸಾವಿರ ಚರಡಿ ರೇಷ್ಮೆ ಹುಳು ಸಾಕಾಣಿಕೆ ಮನೆಗೆ ಸೊ ಜನರಲ್ಗೆ ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ನಾವು ಸಬ್ಸಿಡಿ ಕೊಡ್ತಾ ಇದ್ದೀವಿ. ಸೊ ಇವರಿಗೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ನಾವು ಎರಡು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಸೊ ಇದನ್ನು ಉಪಯೋಗಿಸ್ಕೊಂಡು ರೈತರು ಹೆಚ್ಚಿನ ರೀತಿಯಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇದಕ್ಕೆ ಇತ್ತೀಚಿನ ದಿನಗಳಲ್ಲಿ ಈಗ ರೇಷ್ಮೆಯಲ್ಲಿ ಬೇಸಿಗೆ ಶುರುವಾಗಿದ್ದು, ಸೊ ರೇಷ್ಮೆ ಬೇಸಿಗೆಯಲ್ಲಿ ಯಾವ ರೀತಿ ಬೇಸಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಇಲಾಖಾ ಅಧಿಕಾರಿಗಳು ಗುಂಪು ಚರ್ಚೆಗಳ ಮುಖಾಂತರ ರೈತರಿಗೆ ಸಹಾಯಕ ನೀಡ್ತಿದ್ದಾರೆ. ಏನಪ್ಪ ಅಂದರೆ ಅದು ರೇಷ್ಮೆ ಬೇಸಿಗೆಯಲ್ಲಿ ಸೊ ಸ್ವಲ್ಪ ತೇವಾಂಶ ಕಡಿಮೆ ಇರೋದ್ರಿಂದ ಸೊ ಹೆಚ್ಚಿನ ತೇವಾಂಶನ ಮಾಡಿಕೊಂಡು ಹ್ಯುಮಿಡಿಟಿ ರೈಸ್ ಮಾಡ್ಕೋಬೇಕಾಗುತ್ತೆ. ಸೊ ಅದನ್ನು ರೈಸ್ ಮಾಡ್ಕೊಳ್ಳೋ ರೀತಿ ಯಾವ ರೀತಿ ತಾಂತ್ರಿಕತೆಗಳಿದೆ ಅನ್ನೋದ್ರ ಬಗ್ಗೆ ನಮ್ಮ ಇಲಾಖೆ ಅಧಿಕಾರಿಗಳು ಗುಂಪು ಚರ್ಚೆಗಳ ಮುಖಾಂತರ ರೈತರಿಗೆ ಸಲಹೆ ನೀಡ್ತಾರೆ. ಸಾಕಷ್ಟು ರೈತರು ಕೂಡ ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ಸರ್ ರೇಷ್ಮೆ ಹುಳವನ್ನು ಬೇಸಿಗೆಯಲ್ಲಿ ಯಾವ ರೀತಿ ಸಾಕಾಣಿಕೆ ಮಾಡಬೇಕು, ಹೆಚ್ಚಿನ ರೀತಿಯಲ್ಲಿ ಯಾವ ರೀತಿ ನಾವು ಅಧಿಕ ಇಳುವರಿ ಪಡಿಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ. ನಮ್ಮ ಇಲಾಖೆಯವರು ಕೂಡ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸರ್ ನಮ್ಮ ರೈತರುಗಳು ಸಾಕಷ್ಟು ಜನ ಮಾದರಿ ರೈತ ಬೆಳೆಗಾರರಾಗಿದ್ದಾರೆ. ಪ್ರತಿ ತಿಂಗಳು ಹುಳು ಸಾಕಾಣಿಕೆ ಮಾಡುವಂಥ ಪದ್ಧತಿ ಮಾಡ್ಕೊಂಡಿದ್ದಾರೆ ಬ್ಯಾಚ್ ವೈಸ್. ಯಾಕೆಂದರೆ ಸರ್ ಈಗ ಚಾಕಿ ಸೆಂಟ್ರ್ನಲ್ಲಿ ಅದು ಒಂದು ವಾರದ ಹುಳ ಕೊಡ್ತಾರೆ. ಸರ್ ರೈತ ಅದನ್ನು ಹದಿನೈದು ದಿನ ಹುಳು ಸಾಕಾಣಿಕೆ ಮಾಡಿ ಅವನು ಒಂದು ಬ್ಯಾಚ್ನ ಕವರ್ ಮಾಡ್ಬೋದು. ಅವನು ಎರಡು ಬ್ಯಾಚ್, ಒಂದು ಎಕರೆನಲ್ಲಿ ಎರಡು ಎಕರೆ ಜಮೀನಿದ್ರೆ ಸೊ ಒಂದು ಎಕರೆನ ನೂರು ಇನ್ನೂರು ನೂರೈವತ್ತು ಮಟ್ಟೆ ಹುಳು ಸಾಕಾಣಿಕೆ ಮಾಡ್ತಾನೆ ಒಂದು ಬ್ಯಾಚಲ್ಲಿ. ನೆಕ್ಸ್ಟ್ ಬ್ಯಾಚಲ್ಲಿ ಅವನು ಇನ್ನೊಂದು ನೂರೈವತ್ತು ಮಟ್ಟೆನ ಪ್ರತಿ ತಿಂಗಳು ಹುಳ ಸಾಕಾಣಿಕೆ ಮಾಡ್ತಾ ಇದ್ದಾನೆ. ಸೊ ಇದು ರೈತನಿಗೆ ಭಾಳ ಅನುಕೂಲ ಆಗ್ತಾ ಇದೆ. ಅದೇ ರೀತಿ ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ತಾಂತ್ರಿಕತೆಗಳು ಮಾತ್ರ ಹೆಚ್ಚಿನ ರೀತಿಯಲ್ಲಿ ಸಿಗೋದ್ರಿಂದ ಸುಲಭ ರೀತಿಯಲ್ಲಿ ಅಧಿಕ ಲಾಭ ಗಳಿಸ್ಬೋದು ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ.
ಕನಕಪುರ ತಾಲೂಕಿನ ಅಧಿಕಾರಿ ಮುತ್ತುರಾಜ್ ಅವರು ರೇಷ್ಮೆ ಕೃಷಿಯಲ್ಲಿ ಕೃಷಿ ಕಾರ್ಮಿಕರ ಅಭಾವವನ್ನು ಹೋಗಲಾಡಿಸಲು ತಾಂತ್ರಿಕತೆಗಳನ್ನು ಅಳವಡಿಕೆ ಮಾಡುವುದು ಅತ್ಯಗತ್ಯವಾಗಿದೆ. ಹಿಪ್ಪುನೇರಳೆ ತೋಟದಲ್ಲಿ ಸಾಲಿನಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ ಅಂತರ ಕಾಯ್ದುಕೊಳ್ಳುವುದರಿಂದ ಯಂತ್ರೋಪಕರಣಗಳ ಬಳಕೆ ಸುಲಭವಾಗುತ್ತದೆ. ಜೊತೆಗೆ ಗುಣಮಟ್ಟದ ಸೊಪ್ಪಿನ ಇಳುವರಿ ಸಾಧ್ಯ. ಅಲ್ಲದೆ ನೀರಿನ ಸಮರ್ಪಕ ಬಳಕೆಗೆ ಹನಿ ನೀರಾವರಿ ಅಳವಡಿಸಿಕೊಳ್ಳಬೇಕು. ಜೈವಿಕ ವಿಧಾನದಲ್ಲಿ ಹಿಪ್ಪು ನೇರಳೆ ತೋಟದಲ್ಲಿ ರೋಗ ಮತ್ತು ಕೀಟಗಳನ್ನು ಹತೋಟಿ ಮಾಡಿ ಸಸ್ಯ ಸಂರಕ್ಷಣೆ ಮಾಡಿಕೊಂಡಲ್ಲಿ ರೇಷ್ಮೆ ಹುಳುಗಳ ಆರೋಗ್ಯವೂ ಉತ್ತಮವಾಗಿರುತ್ತದೆ ಎಂದರು.
ರವಿಕುಮಾರ್ ಅವರು ಇವತ್ತು ಇವತ್ತೇನು ಪ್ರಸ್ತುತ ತಂತ್ರಜ್ಞಾನ ಇದೆ, ಆ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಒಂದು ಉತ್ತಮವಾದಂಥ ತೋಟವನ್ನು ಮಾಡಿದ್ದಾರೆ. ನಮ್ಮದು ರಾಮನಗರ ಜಿಲ್ಲೆ ಒಂದು ಸಾಂಪ್ರದಾಯಿಕ ರೇಷ್ಮೆ ಕೃಷಿ ಮಾಡ್ತಕ್ಕಂಥ ಒಂದು ಜಿಲ್ಲೆ. ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಒಂದು ಎಂ ಫೈವ್ ಮತ್ತು ನಾಟಿ ತಳಿಗಳಿತ್ತು. ತದನಂತರ ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ಮೈಸೂರು ರೇಷ್ಮೆ ಸಂಶೋಧನಾ ಸಂಸ್ಥೆಯಿಂದ ಈ ಒಂದು ವಿ ಒನ್ ವೆರೈಟಿಯನ್ನು ಆವಿಷ್ಕಾರ ಮಾಡಿದ ನಂತರ ವಿ ಒನ್ ವೆರೈಟಿ ರೈತರಿಗೆ ತುಂಬ ಉತ್ತಮವಾದಂತಹ ಒಂದು ಸೊಪ್ಪಿನ ಇಳುವರಿ ಕೊಡ್ತಕ್ಕಂಥ ವೆರೈಟಿ. ಮತ್ತು ಇವತ್ತಿನ ತಂತ್ರಜ್ಞಾನ ಏನಂತ ಅಂದರೆ, ಇವತ್ತು ರೇಷ್ಮೆ ಕೃಷಿಗೆ ಈ ಒಂದು ಕೂಲಿ ಕಾರ್ಮಿಕರ ಸಮಸ್ಯೆ ಬಹಳವಾಗಿ ಕಾಡ್ತಾ ಇದೆ. ಈ ಕೂಲಿ ಕಾರ್ಮಿಕರ ಸಮಸ್ಯೆಯಿಂದ ವಿಮುಖರಾಗಿ ನಾವು ರೇಷ್ಮೆ ಕೃಷಿನಲ್ಲಿ ತೊಡಸ್ಕೋಬೇಕಂತ ಅಂದರೆ ಹೊಸ ಹೊಸ ಏನು ತಾಂತ್ರಿಕತೆಗಳಿದೆ. ಉದಾಹರಣೆಗೆ ಹೇಳ್ಬೇಕಂತ ಅಂದರೆ ತೋಟ ನಿರ್ವಹಣೆಯಲ್ಲಿ ಅಂತರ್ ಬೇಸಾಯ ಮತ್ತು ಅಂತರ ಜಾಸ್ತಿ, ಗಿಡದಿಂದ ಗಿಡಕ್ಕೆ ಅಂತರ ಜಾಸ್ತಿ ಮಾಡಿಕೊಂಡು ಒಂದು ಯಾಂತ್ರೀಕರಣದಿಂದ ನಾವು ತೋಟ ಮಾಡೋಕ್ಕೆ ಮಾಡಿದರೆ ಮಾತ್ರ ಇವತ್ತು ರೇಷ್ಮೆ ಕೃಷಿನಲ್ಲಿ ಉಳ್ಕೋಬೋದಾಗಿದೆ ನಮ್ಮ ರೈತರು. ಇದು ನಾವು ವರ್ಷದಲ್ಲಿ ಆರು ಬೆಳೆ ತೆಗಿತಕ್ಕಂಥ ಒಂದು ಹಿಪ್ಪನೇರಳೆ ತಳಿ.
ಪ್ರತಿ ಬೆಳೆಗೂ ಕೂಡ ತೋಟ ನಿರ್ವಹಣೆ ಮಾಡೋದು ಎರಡು ತಿಂಗಳಿಗೊಮ್ಮೆ ರೈತನಿಗೆ ಭಾಳ ಕಷ್ಟಕರವಾಗಿದೆ. ಆದ್ದರಿಂದ ಅಂತರ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ, ಅವನು ಯಾಂತ್ರೀಕರಣವನ್ನು ಬಳಕೆ ಮಾಡ್ಕೊಳ್ಳೋದ್ರಿಂದ ತೋಟದಲ್ಲಿ ಅವನ ಕೂಲಿ ಕಾರ್ಮಿಕರ ಸಮಸ್ಯೆಯನ್ನು ನೀಗಿಸ್ಬೋದು. ಮತ್ತು ಅಂತರ ಜಾಸ್ತಿ ಆಗಿರೋದ್ರಿಂದ ಸೂರ್ಯನ ರಶ್ಮಿ ಮತ್ತು ಗಾಳಿ ಬೆಳಕು ಇವೆರಡೂ ಕೂಡ ಚೆನ್ನಾಗಿ ತೋಟದಲ್ಲಿ ಇರೋದ್ರಿಂದ ಸೊಪ್ಪಿನ ಗುಣಮಟ್ಟ ಮತ್ತು ಇಳುವರಿ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ.
ಸಂತೆಕೋಡಿಹಳ್ಳಿಯಲ್ಲಿ ಇರುವ ರೈತ ಉತ್ಪಾದಕರ ಕಂಪನಿಯ ಮುಖ್ಯ ಕಾರ್ಯನಿರ್ವಾಹಕರು ಹಾಗೂ ನಿವೃತ್ತ ರೇಷ್ಮೆ ವಿಜ್ಞಾನಿ ಚಲುವಾಚಾರಿ ಅವರು ರೈತ ಉತ್ಪಾದಕ ಕಂಪನಿಗಳ ಉದ್ದೇಶ, ಅನುಕೂಲಗಳು ಹಾಗೂ ಕಾರ್ಯವೈಖರಿಯ ಕುರಿತು ತಿಳಿಸಿದ್ದಾರೆ.
ಈ ಒಂದು ಉತ್ಪಾದಕ ಕಂಪನಿಯಿಂದ ರೈತರಿಗೆ ಅನುಕೂಲ ಆಗೋಂಥ ಕೆಲವು ಪ್ರೋಗ್ರಾಮ್ಗಳನ್ನ ನಾವು ಮಾಡ್ತಾಯಿದ್ದೀವಿ. ಇದರ ಮುಖ್ಯ ಉದ್ದೇಶ ಎರಡು. ಮೊದಲನೇದು, ಎಲ್ಲ ರೈತರುಗಳಿಗೂ ಬೇಕಾದಂತಹ ರೇಷ್ಮೆ ಕೃಷಿಗೆ ಪೂರಕವಾಗಿ ಬೇಕಾದ ಎಲ್ಲ ಪರಿಕರಗಳನ್ನು ಕಡಿಮೆ ರೇಟ್ನಲ್ಲಿ ರೈತರಿಗೆ ಒದಗಿಸುವಂತಹದ್ದು ಅಥವಾ ಮಾರಾಟ ಮಾಡುವಂಥದ್ದು. ಎರಡನೇದು, ವರ್ಷದಲ್ಲಿ ಪ್ರತಿ ವರ್ಷ ಬೇರೆ ಬೇರೆ ತಾಂತ್ರಿಕತೆಗಳು ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ತಾಂತ್ರಿಕತೆಗಳನ್ನ ಅಳವಡಿಕೆ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಬೇಸಿಗೆ ಕಾಲಕ್ಕೆ ಸೂಕ್ತವಾದ ತಾಂತ್ರಿಕತೆಗಳು, ಅದಕ್ಕೆ ಬೇಕಾಗಿರುವಂಥ ಪರಿಕರಗಳು, ಮಳೆಗಾಲದಲ್ಲಿ ಪ್ರಾರಂಭ ಮಾ ಉಪಯೋಗಿಸ್ಕೊಳ್ಳುವಂಥದ್ದು ಅಥವಾ ಅಡಾಪ್ಟ್ ಮಾಡ್ಕೊಳ್ಳುವಂಥ ತಾಂತ್ರಿಕತೆಗಳು, ಈ ತಾಂತ್ರಿಕತೆಗಳಿಗೆ ಏನು ಬೇಕು ಎಲ್ಲ ಪರಿಕರಗಳನ್ನು ನಮ್ಮ ಉತ್ಪಾದಕ ಕಂಪನಿಯಿಂದ ರೈತರಿಗೆ ನೇರವಾಗಿ ಕಡಿಮೆ ದರದಲ್ಲಿ ಕೊಡುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಈ ರೇಷ್ಮೆ ಕೃಷಿಯಲ್ಲಿ ಹಿಪ್ಪುನೇರಳೆ ತೋಟ ನಿರ್ವಹಣೆಯಲ್ಲಿ ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ ನಮ್ಮ ರೈತರು. ಈ ಒಂದು ಏನು ವಿ ಒನ್ ಅಥವಾ ವಿಕ್ಟರಿ ಒನ್ ತಳಿ ಮತ್ತು ಸಿ ಎಸ್ ಆರ್ ತಳಿ, ಇವೆರಡು ರೇಷ್ಮೆ ಕೃಷಿಯಲ್ಲಿ ರೈತರಿಗೆ ವರದಾನ ಅಂತ ಅನ್ಕೋಬೋದು. ಈ ಸಾವಿರದ ಒಂಬೈನೂರ ತೊಂಬತ್ತು ದಶಕದಲ್ಲಿ ಒಂದು ಬದಲಾವಣೆಯ ಪರ್ವನೇ ಆಯಿತು. ಅದಕ್ಕೆ ಮುಖ್ಯ ಕಾರಣ ವಿ ಒನ್ ತಳಿ ಮತ್ತು ಸಿ ಎಸ್ ಆರ್ ರೇಷ್ಮೆ ಹುಳು ತಳಿಗಳು. ಇದರ ಜೊತೆಗೆ ರೇಷ್ಮೆ ಹುಳು ಸಾಕಾಣಿಕಾ ಮನೆಗೆ ಸೋಂಕು ನಿವಾರಣೆ ಮಾಡಿರುವಂಥದ್ದು, ಮತ್ತು ಹಾಸಿಗೆ ಸೋಂಕು ನಿವಾರಕಗಳನ್ನು ಉಪಯೋಗಿಸುವಂಥದ್ದು, ರಾಸಾಯನಿಕ ಗೊಬ್ಬರಗಳನ್ನು ಶಿಫಾರಿತ ಪ್ರಮಾಣದಲ್ಲಿ ರೈತರಿಗೆ ಶಿಫಾರಸು ಮಾಡಿರುವಂಥದ್ದು. ಈ ಎಲ್ಲ ಕಾರಣಗಳಿಂದ ಸುಮಾರು ಒಂದು ಎಕರೆಗೆ ಇನ್ನೂರೈವತ್ತರಿಂದ ಮುನ್ನೂರು ಕೆ ಜಿ ಗೂಡನ್ನು ಬೆಳೀತಾ ಇದ್ರು. ಇವತ್ತು ಸದ್ಯದ ಪರಿಸ್ಥಿತಿಯಲ್ಲಿ ಕಾಲಾನಂತರ ಏನು ಮಾಡಿದ್ರು ನನ್ನ ರೈತರು ಪ್ರತಿ ಬೆಳೆಗೆ ಯೂರಿಯಾನೇ ಉಪಯೋಗಿಸುವಂಥದ್ದು, ಕಾರ್ಮಿಕರ ಕೊರತೆಯಿಂದ ಕಳೆಗಿಳೆ ನಿರ್ವಹಣೆ ಮಾಡೋಕ್ಕಾಗದೇ ಈ ಕೀಟನಾಶಕಗಳು ಮತ್ತು ಕಳೆನಾಶಕಗಳನ್ನು ಯಥೇಚ್ಛವಾಗಿ ಬಳಸ್ತಾ ಇರೋದ್ರಿಂದ ರೈತರ ತೋಟಗಳಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂತು. ಅದರಲ್ಲಿ ಮುಖ್ಯವಾಗಿ ಹಿಪ್ಪನೇರಳೆ ತೋಟ ಇದೆ, ವರ್ಷ ಪೂರ್ತಿ ಒಂದಲ್ಲ ಒಂದು ರೋಗಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ನುಸಿ, ತ್ರಿಪ್ಸು, ಪೀಡೆ, ಈ ಥರ ಬೇರುಕೊಳೆ ರೋಗ, ಎಲೆ ಸುರುಳಿ ಕೀಟ ಮತ್ತು ಬೇರುಗಂಟಿ ರೋಗ, ಬೇರುಕೊಳೆ ರೋಗ, ಈ ಥರ ಮುಂತಾದ ಕಾ ರೋಗಗಳು ರೇಷ್ಮೆ ಸಸಿಗಳಲ್ಲಿ ಅಥವಾ ಹಿಪ್ಪನೇರಳೆ ಗಿಡಗಳಲ್ಲಿ ಬಾಧಿಸ್ತಾ ಇವೆ. ಕೀಟಗಳ ಬಾಧೆಯಿಂದ ರೇಷ್ಮೆ ಹುಳುವಿನ ಗೆ ಮುಖ್ಯ ಆಹಾರವಾಗಿರುವ ಹಿಪ್ಪನೇರಳೆ ಸೊಪ್ಪಿನ ಉತ್ಪಾದನೆ, ಉತ್ಪಾದಕತೆ ಎರಡೂ ಸಹ ಕಡಿಮೆ ಆಗ್ತಾ ಇದೆ. ಇದರ ಗುಣಮಟ್ಟನೂ ಕಡಿಮೆ ಆಗ್ತಾ ಇದೆ. ಇದರಿಂದ ಯಾವಾಗ ನಾವು ಇಳುವರಿ ಕಡಿಮೆ ಆಗ್ತೋ ಚಾಕಿ ಮಾಡುವಂಥ ಪ್ರಮಾಣನೂ ಕಡಿಮೆ ಆಗಿ ರೈತರು ಒಂದು ಎಕರೆನಲ್ಲಿ ಏನು ಇನ್ನೂರು ಇನ್ನೂರಿಂದ ಇನ್ನೂರೈವತ್ತು ಮಟ್ಟ ಚಾಕಿ ಮಾಡೋ ಬದಲು ಅದರಲ್ಲಿ ಐವತ್ತರಿಂದ ಅರುವತ್ತು ಭಾಗದಷ್ಟು ಕಡಿಮೆ ಚಾಕಿ ಮಾಡಿ ನಷ್ಟನ ಅನುಭವಿಸ್ತಿದ್ದಾರೆ. ಇದಕ್ಕೋಸ್ಕರ ನಾವು ಈ ಕಂಪನಿಯಿಂದ ಇದಕ್ಕೆ ಬೇಕಾಗಿರುವಂಥ ಸಾವಯವ ಗೊಬ್ಬರಗಳನ್ನು ನಾವು ಮಾಡಿ ಸಾವಯವ ವಿಧಾನದಿಂದ ತೋಟಗಳನ್ನು ನಿರ್ವಹಣೆ ಮಾಡುವಂಥ ದಿಕ್ಕಿನಲ್ಲಿ ನಮ್ಮ ಎಲ್ಲ ಸದಸ್ಯರುಗಳಿಗೆ ವಿವಿಧ ಕಾರ್ಯಕ್ರಮಗಳಲ್ಲಿ ತರಬೇತಿ ನೀಡ್ತಾ ಇದ್ದೀವಿ.
ವೈಜ್ಞಾನಿಕ ಹಾಗೂ ಸುಧಾರಿತ ಬೇಸಾಯ ಪದ್ಧತಿ ಮತ್ತು ನೂತನ ತಾಂತ್ರಿಕತೆಗಳನ್ನು ರೇಷ್ಮೆ ಕೃಷಿಯಲ್ಲಿ ಅಳವಡಿಸಿಕೊಂಡು ಮಾದರಿಯಾಗಿರುವ ರೈತ ರವಿಕುಮಾರ್ ಅವರು ಮೂರು ಎಕರೆಯಲ್ಲಿ ಹಿಪ್ಪು ನೇರಳೆಯನ್ನು ಬೆಳೆಸಿದ್ದಾರೆ. ಹೆಚ್ಚಿನ ಅಂತರ ಕಾಯ್ದುಕೊಂಡು ಹಿಪ್ಪು ನೇರಳೆ ತೋಟ ಮಾಡಿರುವ ರವಿಕುಮಾರ್ ಅವರು ಗುಣಮಟ್ಟದ ಸೊಪ್ಪನ್ನು ಪಡೆಯುತ್ತಿದ್ದಾರೆ. ತೋಟವಷ್ಟೇ ಅಲ್ಲದೆ ಹುಳು ಸಾಕುವ ಮನೆಯನ್ನು ವೈಜ್ಞಾನಿಕವಾಗಿ ನಿರ್ಮಿಸಿಕೊಂಡು ರೇಷ್ಮೆ ಹುಳುಗಳಿಗೆ ಅಗತ್ಯ ಶೈತ್ಯಾಂಶ ಮತ್ತು ಉಷ್ಣಾಂಶ ಕಾಯ್ದುಕೊಂಡಿದ್ದಾರೆ.
ಮೂರುವರೆ ಎಕರೆ ಜಮೀನಿದೆ. ಮೂರುವರೆ ಎಕರೆ ಜಮೀನಲ್ಲಿ ಮುಂದೆ ಎರಡಡಿ ಎರಡಡಿ ಕಡ್ಡಿ ಹಾಕಿದ್ದು, ಆ ಸೊಪ್ಪು ಕ್ವಾಲಿಟಿ ಬರ್ತಾ ಇರಲಿಲ್ಲ. ಆಮೇಲೆ ನಮ್ಮ ಇಲಾಖೆಯವರು ಹೇಳ್ಕೊಟ್ರು, ಹಿಂಗೆ ಎಂಟಡಿ ಆರಡಿ ಕಡ್ಡಿ ಹಾಕಿ ಅಂತ. ಆಮೇಲೆ ನಾನು ಅಲ್ಲಿ ಎಲ್ಲ ತಿಳ್ಕೊಂಡು ಎಂಟಡಿ ನಾಲ್ಕಡಿ ಕಡ್ಡಿ ಹಾಕಿದ್ಮೇಲೆ ಒಳ್ಳೆ ಇಳುವರಿ, ಹತ್ತು ಕುಳಿ ಕೂದ್ರೆ ಒಂದು ಹೊರೆ ಆಯ್ತಿದೆ. ಸೊಪ್ಪು ಒಳ್ಳೆ ಇಳುವರಿ ಬರ್ತದೆ. ಎಲ್ಲ ಹಂತ ಹಂತವಾಗಿ ಕಿತ್ತಿ ಕಿತ್ತಿ ಎರಡಡಿ ಕಡ್ಡಿ ಹಂತ ಹಂತವಾಗಿ ಕಿತ್ತಿ ಕಿತ್ತಿ ಇವಾಗ ಸಿ ಎಸ್ ಆರ್ ಬೆಳೀತಾ ಇದ್ದೀನಿ. ಮುಂದೆ ಸಿ ಬಿ ಬೆಳೀತದೆ, ಇವಾಗ ಸಿ ಎಸ್ ಆರ್ ಬೆಳೀತಾ ಇದ್ದೀನಿ. ಚೆನ್ನಾಗಿ ಇಳುವರಿ ಕೊಡ್ತಾವ್ರೆ ನಮ್ಮ ಅಧಿಕಾರಿಗಳು, ಎಲ್ಲ ಮಾಹಿತಿ ಹೇಳ್ಕೊಡ್ತಾವ್ರೆ ಸರ್. ಎಲ್ಲ ಮ ಕಡ್ಡಿ ಎಲ್ಲ ಕಿತ್ತಾಕ್ಬಿಟ್ಟೆ, ಜೆ ಸಿ ಪಿಲೆಲ್ಲ ಎಲ್ಲ ಇದು ಟ್ರೆಂಚಿಂಗ್ ಮಿಷಿನ್ ಮಾಡಿಸ್ಬಿಟ್ಟು ದನಿ ಗೊಬ್ಬರ ಹಾಕಿ ಆಮೇಲೆ ಕಡ್ಡಿ ಎಲ್ಲ ಹಾಕ್ತೀವಿ ಸರ್. ಆವಾಗ ಇಳುವರಿ ಚೆನ್ನಾಗಿ ಬರ್ತದೆ ಸರ್. ಟ್ರೆಂಚಿಂಗ್ ಮಿಷಿನ್ ಮಾಡಿಸಿ ಗೊಬ್ಬರ ಬೇವು ಬೇವಿನ ಸೊಪ್ಪು ಅದು ಇದೆಲ್ಲ ಕಡ್ಡಿ ಅದೆಲ್ಲ ತುಂಬಿಸಿ ಆಮೇಲೆ ಡ್ರಿಪ್ ಹಾಕಿಸಿ ಆಮೇಲೆ ಮೂರಡಿ ನಾಲ್ಕಡಿ ಎಂಟಡಿ ನಾಲ್ಕಡಿ ಕಡ್ಡಿ ಹಾಕ್ತೋ. ಆವಾಗ ಸೊಪ್ಪು ಒಳ್ಳೆ ಇಳುವರಿಗೆ ಚೆನ್ನಾಗಿ ಬರ್ತದೆ. ಸಿ ಎಸ್ ಆರು ಚೆನ್ನಾಗೇ ಬೆಳೀತಾಯಿದ್ದೀನಿ. ನಾನು ಮೊದಲು ಸಿ ಬಿ ಮಾಡ್ತಾಯಿದ್ದೆ. ಸಿ ಬಿಯಿಂದ ಏನು ವರ್ಕೌಟ್ ಆಯ್ತಾ ಇರಲಿಲ್ಲ, ಆಳುಗಳು ಜಾಸ್ತಿ ಬೇಕಾಗಿತ್ತು. ಸಿ ಎಸ್ ಆರ್ ಮಂದಿ ಎಪ್ಪತ್ತೈದು ಮಟ್ಟಿಗೆ ನಲ್ವತ್ತು ಸಾವಿರ ಐವತ್ತು ಸಾವಿರ ತಗೋತಾ ಇದ್ದೀನಿ. ಚಂದ್ರಿಕೆ ಪ್ಲಾಸ್ಟಿಕ್ ಚಂದ್ರಿಕೆ ಒದಗಿಸ್ಕೋತೀನಿ, ಆಳುಗಳೇನು ಬೇಕಾಗಿಲ್ಲ. ಇವಾಗ ಇಳುವರಿ ಚೆನ್ನಾಗಿ ಬರ್ತದೆ ನನಗೆ, ಇವಾಗ ಚೆನ್ನಾಗಿ ಬೆಳೀತಾ ಇದ್ದೀನಿ. ನೀರು ತೊಂದರೆ ಇರೋದಕ್ಕೆ ಡ್ರಿಪ್ ಹಾಕಿಸ್ಕೊಂಡು ನೀರು ಒಂದು ಎಕರೆಗೆ ಇಲ್ಲಾಂದರೆ ಒಂದು ಡ್ರಿಪ್ಗಳೆಲ್ಲ ಹಾಕಿಸ್ಕೊಂಡ್ರೆ ನೀರುಗಳು ಕಟ್ಟೋಕೆ ಆಳುಗಳು ಏನು ತೊಂದರೆ ಇಲ್ಲ, ನೀರು ಒಳ್ಳೆಯ ಅನುಕೂಲ ಆಗಿದೆ. ನೀರು ತೊಂದರೆ ಇರೋದಕ್ಕೆ ಇವಾಗೆಲ್ಲ ಡ್ರಿಪ್ ಹಾಕಿಸ್ಕೊಂಡಿದ್ದೀವಿ ನಾವೆಲ್ಲ, ಅನುಕೂಲವಾಗಿ ಚೆನ್ನಾಗಿದೆ ಸರ್. ತಿಂಗ್ಳಿಗೆ ಒಂದು ಸಾರಿ ಸಿ ಎಸ್ ಆರ್ ಬೆಳೀತಾ ಇರ್ತೀವಿ. ಮೂರು ಎಕರೆಗೆ ರೇಷ್ಮೆ ತೋಟ ಇದೆ, ಡ್ರಿಪ್ಗಳೆಲ್ಲ ಡ್ರಿಪ್ ಹಾಕಿಸ್ಬಿಟ್ಟಿದ್ವಿ. ಒಂದು ವಾರ ಈ ಕಡೆ ಕಟ್ಕೊಳ್ಳೋದು, ಒಂದು ವಾರ ಆ ಕಡೆ ಕಟ್ಕೊಳ್ಳೋದು, ನೀರು ಮೇಂಟೈನು ಚೆನ್ನಾಗಿ ಆಯ್ತದೆ ಡ್ರಿಪ್ಪಿಂದ. ದಿನಕ್ಕೆ ಮೂರು ಸುಳು ಸೊಪ್ಪು ಕೊಡ್ತೀವಿ. ಸಿ ಬೆಳಗ್ಗೆ ಒಂದು ಸಾರಿ, ಮಧ್ಯಾಹ್ನ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ ಸೊಪ್ಪು ಕೊಡ್ತೀವಿ. ಸಿ ಎಸ್ ಆರು ಒಳ್ಳೆ ಇಳುವರಿ ಚೆನ್ನಾಗಿ ಬರ್ತದೆ, ಚೆನ್ನಾಗಿ ಬೆಳೀತಾ ಇದ್ದೀನಿ ಸರ್ ನಾನು.
ಇವರಂತೆ ಇತರೆ ರೈತರು ಕೂಡ ತಾಂತ್ರಿಕತೆಗಳನ್ನು ಅಳವಡಿಸಿಕೊಂಡು ರೇಷ್ಮೆ ಕೃಷಿ ಮಾಡಿ ಗುಣಮಟ್ಟದ ಹಿಪ್ಪು ನೇರಳೆ ಸೊಪ್ಪನ್ನು ಬೆಳೆದು ರೇಷ್ಮೆ ಹುಳುಗಳಿಗೆ ಪೂರೈಸಿ ಉತ್ತಮ ಗುಣಮಟ್ಟದ ರೇಷ್ಮೆ ಗೂಡನ್ನು ಪಡೆದು ಲಾಭ ಗಳಿಸಬಹುದಾಗಿದೆ.
ರೈತರು ದೀರ್ಘಾವಧಿ ಬೆಳೆಗಳನ್ನು ಬೆಳೆಯುವುದರ ಜೊತೆಗೆ ಅಲ್ಪಾವಧಿ ಬೆಳೆಗಳನ್ನು ಬೆಳೆದಲ್ಲಿ ದೈನಂದಿನ ಆದಾಯಕ್ಕೆ ದಾರಿಯಾಗುತ್ತದೆ. ಅಂದರೆ ಹೂವುಗಳು, ತರಕಾರಿ ಮತ್ತು ಸೊಪ್ಪುಗಳನ್ನು ಬೆಳೆದುಕೊಂಡಲ್ಲಿ ದಿನನಿತ್ಯ ಆದಾಯ ಪಡೆಯಬಹುದು. ಅಥಣಿ ತಾಲೂಕು ಶೇಗುಣಸಿ ಗ್ರಾಮದ ಕೃಷಿಕ ಸಿದ್ದಗೊಂಡ ಲಕ್ಷ್ಮಣ ಅವರದಿ ಅವರು ಮುಖ್ಯ ಬೆಳೆ ಕಬ್ಬಿನ ಜೊತೆಗೆ ಸಮಗ್ರ ಕೃಷಿ ಪದ್ಧತಿಯಲ್ಲಿ ತರಕಾರಿ ಕೃಷಿಯನ್ನು ಕೈಗೊಂಡಿದ್ದಾರೆ.
ಇಲ್ಲಿವರೆಗೂ ನಾವು ಬರೇ ಕಬ್ಬ ಬೆಳಿತಿದ್ವು. ಈಗ ಬೇರೆ ಬೇರೆ ಮಾಡಿ ನೋಡ್ಬೇಕು ದೇಶದಿಂದ ಸಮಗ್ರ ಕೃಷಿ ಮಾಡತ್ತಿದ್ವು. ಬರೀ ಕಬ್ಬ ಬೆಳೆಯೋದ್ರಿಂದ ಬರೇ ಕಬ್ಬ ಬೆಳೆದು ಬೆಳೆದು ಈಗ ಅವಕ್ಕೆ ಗೊಬ್ಬರ ಔಷಧ ಭಾಳ ಬೇಕಾತು. ಅವು ಇಳುವರಿ ಕಡಿಮೆ ಆಕೈದ್ದು. ಅದರಿಂದ ಕಬ್ಬ ಒಂದು ಸ್ವಲ್ಪ ಕಡಿಮೆ ಮಾಡಿ ಒಂದು ಸ್ವಲ್ಪ ಬೇರೆ ಬೇರೆ ಕಾಯಿಪಲ್ಯ ಮತ್ತು ಹಂಗು ಹಿಂಗು ಒಂದು ಸ್ವಲ್ಪ ಚಿಲ್ಲರ್ ಪಿಕ್ ಮಾಡ್ಬೇಕಂತ ಈಗಿಸಿಂದ ಇದೇ ಸಲ ಮಾಡಿ ನೋಡತ್ತಿದ್ವು. ನಮ್ದು ಇಪ್ಪತ್ತು ಎಕರೆ ಜಮೀನ, ನಾವು ಮೂರು ಮಂದಿ ಅಣ್ಣ ತಮ್ಮ ಇದೀವು. ಇಪ್ಪತ್ತು ಎಕರೆ ಎಲ್ಲ ಈಗ ಹತ್ತು ವರ್ಷದಿಂದ ನಾವು ಬರೀ ಕಬ್ಬ ಬೆಳೆಯತ್ತಿದ್ವು. ಅದರಿಂದ ಇಳುವರಿ ಕುಂಠಿತ ಆಗೋದ್ರಿಂದ ಈಗ ಒಂದು ಸ್ವಲ್ಪ ಬೇರೆ ಬೇರೆ ಮಾಡಿ ನೋಡ್ಬೇಕಂತ ಈಸಿಂದ ಈಗ ಎರಡು ಎಕರೆ ಉಳ್ಳಾಗಡ್ಡಿ ಹಾಕಿದ್ವು ನಾವು. ಎರಡು ಎಕರೆ ಉಳ್ಳಾಗಡ್ಡಿ ಹಾಕಿದ್ವು, ಐದು ಎಕರೆ ಸದಕ ಹಾಕಿದ್ವು, ಎರಡು ಎಕರೆ ಗೋಧಿ ಹಾಕಿದೆವು. ಮುಂದೆ ಈಗ ಕಬ್ಬ ಕಡ್ದ ಬಳಿಕ ಈಗ ಇಪ್ಪತ್ತು ಗುಂಟೆ ಸೌತೆ ಹಾಕಿದೆವು, ಹತ್ತು ಇಪ್ಪತ್ತು ಗುಂಟೆ ಬೆಂಡೆ ಹಾಕಿದೆವು. ಅವು ಈಗ ಇಳುವರಿ ಚಲೋ ಅದಾವು. ಮತ್ತು ಈಗ ಸದಾ ಅವು ಇಪ್ಪತ್ತು ಇಪ್ಪತ್ತು ಗುಂಟೆ ಈಗ ಮೂವತ್ತು ಸಾವಿರ ರೂಪಾಯ್ದ ಸೌತೆ ಆತು, ಮತ್ತು ಹದಿನೈದು ಸಾವಿರ ರೂಪಾಯ್ದ ಬೆಂಡೆ ಆತು. ಆಯ್ತು, ಇದು ಇಳುವರಿ ಇದು ಪಾಡೈತಿ. ನಲ್ವತ್ತೈದು ದಿವ್ಸಕ್ಕೆ ಸ್ಟಾರ್ಟ್ ಆತು. ಸ್ಟಾರ್ಟ್ ಆದ ಈಗ ಒಂದು ಹದಿನೈದು ದಿನದಾಗ ಅಂದ್ರೆ ರೊಕ್ಕ ಪಾಡದು ರೀ, ಪಾಡದು. ಈಗ ಅದ್ರದ ಚಲೋ ಅನಿಸೈತಿ ನಮ್ಗೆ. ಮತ್ತು ಈಗ ಉಳ್ಳಾಗಡ್ಡಿ ಬೆಳೆಯೋದ್ರಿಂದ ಈಗ ಹೊಳೆ ಕಬ್ಬ ಹಚ್ಚಾರ ಖರ್ಚು ಕಡಿಮೆ ಬರ್ತೈತಿ ಅದಕ್ಕೆ, ಮತ್ತು ಔಷಧ ಗೊಬ್ಬರ ಕಡಿಮೆ ಬರ್ತೈತಿ. ಅದರಿಂದ ಒಂದು ಸ್ವಲ್ಪ ಎಲ್ಲರೂ ಹಿಂಗೆ ಒಂದು ಸ್ವಲ್ಪ ಬ್ಯಾರೆ ಬೇರೆ ಮಾಡ್ಕೊಂಡ ಕಬ್ಬು ಹಚ್ಚಿರ ಪಾಡಾಕತಿ. ಮತ್ತು ನಾವು ವರ್ಷಕ್ಕೊಮ್ಮೆ ಅದ್ರ ಕಬ್ಬಿಂದ ರೊಕ್ಕ ಬರ್ತದ ನಮ್ಗೆ. ಈ ಅನ್ಕತನ ನಾವು ಸಾಲ ತೆಗೆದು ಅದನ್ನ ತಿನ್ಕೋತ ಇರೋದು, ಮುಂದೆ ಬಂದು ಕಬ್ಬು ಅಂದ್ಪಟ್ಟಿಗೆ ಮತ್ತೆ ಅದನ್ನ ಸಾಲ ಕುಡ್ದು ಮತ್ತೆ ಸಾಲ ತೆಗಿಯಾಕತ್ತದ. ಹಿಂಗಾಗತ್ತನ ನಾವಾಗ ಈಗ ಬೇರೆ ಬೇರೆ ಬೆಳೆ ಮಾಡ್ಕಿಸಿಂದ ಈಗ ಸದಾ ಇವ ಚಾಲ್ತಿ ಅದಾವ. ಈಗ ಇವ ಇವ ವಾರಕ್ಕೊಮ್ಮೆ ಸಂತಿ ಹೋಕ್ಕಿವಿ ನಾವು. ಸಂತಿಗೆ ಹೋಗೋದ್ರಿಂದ ಏಳು ಎಂಟು ಸಾವಿರ ರೂಪಾಯಿ ನಮ್ಗೆ ಬರ್ಲಾ ಐತಿ. ಅದರಿಂದ ನಮ್ಮ ಮನೆ ನಡಿತೈತಿ. ಈ ಗೊಬ್ಬರ ಗುಡಿ ಹಂಗು ಹಿಂಗು ಎಲ್ಲ ನಡಿತೈತಿ ಇದ್ರ ಮ್ಯಾಗ. ಈಗ ಎಲ್ಲ ಥರ ಒಂದು ಸ್ವಲ್ಪ ಬೆಳೆದ್ರ ಎಲ್ಲಾರು ರೈತರು ಚಲೋ ಆಕತಿ. ಈಗ ಉಳ್ಳಾಗಡ್ಡಿನೂ ಎರಡು ಎಕರೆ ಹಾಕಿದ್ವಿ ನಾವು, ಉಳ್ಳಾಗಡ್ಡಿನೂ ಅದು ಚಲೋ ಐತಿ. ಆ ಪಂಚಗಂಗಾ ಪೂನಾ ಪ್ರಸಂಗ ಈಸಿಂದ ಎರಡು ಎಕರೆ ಉಳ್ಳಾಗಡ್ಡಿ ಹಾಕಿದ್ವು, ಎರಡು ಎಕರೆ ಕಡ್ಲಿ ಹಾಕಿದ್ವು. ಮತ್ತು ಹಿಂಗೆ ಎಲ್ಲಾರು ಒಟ್ಟು ಬೇರೆ ಬೇರೆ ಮಾಡಿತಂದ್ರೆ ಒಂದು ಸ್ವಲ್ಪ ಮುಂದೆ ಇನ್ನು ಇದನ್ನ ತೆಗೆದ ಕಬ್ಬು ಹಚ್ತಾರ, ಕಬ್ಬಿನ ಇಳುವರಿ ಚಲೋ ಬರ್ತಾವೆ, ಖರ್ಚು ಕಡಿಮೆ ಬರ್ತೈತಿ.
ಗೊಬ್ಬರ ಔಷಧ ಕಡಿಮೆ ಬರ್ತೈತಿ. ಈಗ ನಾವು ಬರೀ ಕಬ್ಬ ಹಚ್ಕೋದ ಹೊಳ್ಳಿ ಹೊಳ್ಳಿ ಕಬ್ಬ ಹಚ್ಚೋಣದ ಎಟ್ಟು ಗೊಬ್ಬರ ಔಷಧ ಮಾಡಿದ್ರು ಇಳುವರಿ ಕಡಿಮೆ ಬರತ್ತವ. ಈಗ ಒಂದು ಸ್ವಲ್ಪ ನೆಲಾನು ಸ್ವಲ್ಪ ಕಾಯ್ತಾವ. ಈಗ ಚಿಲ್ಲರ್ ಪೀಕ್ ಮಾಡಿ ಕಿಸಿಂದ ಒಂದು ಎರಡು ತಿಂಗ್ಳು ಗಳೆ ತಿರುಗಿ ಬಿಟ್ಟಿವರ ನೆಲಾನು ಕಾಯ್ತಾವು. ಕಬ್ಬು ಹಚ್ಚಿದ ತಿಳಿನುವ ಖರ್ಚು ಗೊಬ್ಬರ ಔಷಧ ಖರ್ಚು ಕಡಿಮೆ ಬರ್ತೈತಿ. ಕಡಿಮೆ ಬಂದು ಇಳುವರಿ ಚಲೋ ಬರ್ತಾವು. ಅದರ ಇದ ಸಲನ ಮಾಡಿದ್ವಿ. ಇಲ್ಲಿವರೆಗೂ ನಾವು ಬರೀ ಕಬ್ಬ ಹಚ್ಚೋದು, ಕಡಿಯೋದು, ಮತ್ತೆ ಹೊಳ್ಳಿ ತಿರ್ಗಿ ಕಬ್ಬ ಹಚ್ಚೋದು ಇದನ್ನ ಮಾಡ್ತಿದ್ವು. ಈ ಸಲ ಒಂದು ಸ್ವಲ್ಪ ಮಾಡಿ ನೋಡ್ಬೇಕಂತ ಮಾಡತ್ತಿದ್ವು. ಎಲ್ಲ ಚಲೋ ಇವು ಇಳು ಇವು ತುರ್ದು ಇಳುವರಿ ಚಲೋ ಬಂದಾವು. ಇನ್ನು ಇವ್ತರ್ನ ಚಿಲ್ಲರ್ ಪೀಕ ತೆಗೆದ ಕಬ್ಬು ಹಚ್ತಾರ, ಕಬ್ಬಿನ ಇಳುವರಿ ಚಲೋ ಬರ್ತೈತಿ, ಖರ್ಚು ಕಡಿಮೆ ಬರ್ತೈತಿ. ಮತ್ತು ಜೋಳನೂ ಒಂದು ಎಕರೆ ಹಾಕಿದ್ವು. ಮನೆ ಪುರ್ತಕ ಜೋಳ ಹಾಕಾವತ್ತೇಸಿಂದ ಕಡ್ಲಿ, ಜೋಳ, ಗೋಧಿ, ಸದಕ, ಉಳ್ಳಾಗಡ್ಡಿ, ಬೆಂಡಿ, ಸೌತಿ ಈ ಎಲ್ಲ ಥರ ಮಾಡಿದ್ವು. ಎಲ್ಲ ಮಾಡೋದ್ರಿಂದ ಎಲ್ಲ ಅನುಕೂಲ ಆಕತಿ.
ಲಕ್ಷ್ಮಣ್ ಅವರದು ಒಟ್ಟು ಇಪ್ಪತ್ತು ಎಕರೆ ಜಮೀನು. ಅದರಲ್ಲಿ ಕಬ್ಬನ್ನು ಮುಖ್ಯ ಬೆಳೆಯಾಗಿ ಬೆಳೆಯುತ್ತಿದ್ದಾರೆ. ಪ್ರಸ್ತುತ ಸಮಗ್ರ ಕೃಷಿಯಲ್ಲಿ ಈರುಳ್ಳಿ, ಸೌತೆಕಾಯಿ, ಬೆಂಡೆ, ಕಡಲೆ ಮತ್ತು ಗೋಧಿಯನ್ನು ಬೆಳೆಯುತ್ತಿದ್ದಾರೆ. ಭೂಮಿಯಲ್ಲಿ ಏಕ ಬೆಳೆಯನ್ನೇ ಪದೇ ಪದೇ ಬೆಳೆಯುವುದು ಸೂಕ್ತವಲ್ಲ. ಆದ್ದರಿಂದ ಲಕ್ಷ್ಮಣ್ ಅವರು ಆಗಾಗ ಬೆಳೆ ಪರಿವರ್ತನೆ ಮಾಡುತ್ತಾರೆ. ಇದರಿಂದ ಭೂಮಿಯ ಫಲವತ್ತತೆಯನ್ನು ಕಾಯ್ದುಕೊಂಡು ಉತ್ತಮ ಇಳುವರಿಗೆ ಅನುಕೂಲವಾಗುತ್ತದೆ.
ಈಗ ಇಪ್ಪತ್ತು ಗುಂಟೆ ಸೌತೆ ಹಾಕಿದೆವು. ಈ ಸೌತಿ ಏನು ಖರ್ಚು ಬತ್ತಪ್ಪ ಅಂದ್ರೆ ಈಗ ನಾವು ಕಬ್ಬ ಕಡ್ದ್ರ ಪ್ಲೇ ಲಂಗರಿ ಹೊಡೆದ ರೂಟ್ರ್ ಹೊಡೆದ್ವು. ರೂಟ್ರ್ ಹೊಡೆದ ಟ್ಯಾಕ್ಟ್ರ ಮನಿದೈತಿ, ಅದಕ್ಕೆ ಒಂದು ಹದಿನೈದು ನೂರು ರೂಪಾಯಿ ಡಿಸೈಲ್ ಆಯ್ತು. ಇಪ್ಪತ್ತು ಗುಂಟೆಗೆ ಹದಿನೈದು ನೂರು ರೂಪಾಯಿ ಡಿಸೈಲ್ ಆಯ್ತು. ಆಯ್ತು, ಇದನ್ನ ರೂಟ್ರ್ ಹೊಡೆದ ಸಾಲು ಕೊರದ ಕಿಸಿಂದ ಇದನ್ನ ಸೌತಿ ಹಚ್ಬೇಕಾರ ಇದಕ್ಕೆ ಹನ್ನೊಂದು ನೂರು ರೂಪಾಯಿ ಬೀಜ, ಹನ್ನೊಂದು ನೂರು ಅದೊಂದು ಹದಿನೈದು ನೂರು ಅಂದ್ರೆ ಮೂರು ಒಂದು ಮೂರುವರೆ ಸಾವಿರ ರೂಪಾಯಿ ಇದು ಖರ್ಚಾತು. ಇದನ್ನ ಹಾಕ್ಬೇಕಾರ ಇದನ್ನ ಹಾಕಿ ಎರಡು ಸಲ ಔಷಧ ಹೊಡೆದ್ವು. ಔಷಧ ಒಂದು ಒಂದು ಎರಡು ಸಾವಿರ ರೂಪಾಯಿ ಔಷಧ ಖರ್ಚು ಬಂತೈತಿ. ಅಂದ್ರೆ ಟೋಟಲ್ ಒಂದು ಐದು ಸಾವಿರ ರೂಪಾಯಿ ಖರ್ಚು ಐತಿ ಅದಕ್ಕೆ. ಇದನ್ನ ಹರಿಯಾಕ ಏನೈತಿ, ನಾವು ಮನ್ಯಾನವ್ರು ಇದೀವು, ಮನ್ಯಾನವ್ರು ಮೂರು ಮಂದಿ ಅಣ್ಣ ತಮ್ಮರು ಇದೀವು, ಮುಂದೆ ಮೂರು ಮಂದಿ ಹೆಣ್ಮಕ್ಳು ಅದಾರ್ರಿ. ಮಕ್ಳು ಸಾಲಿ ಹೋಕಾರ್ರಿ. ನಾವು ಮನ್ಯಾನವ್ರಟ ಮತ್ತು ಇದು ಆಳುಗಳು ಒಂದು ಎರಡು ತೊಗೊಂಡ್ ಕಿಸಿಂದ ಹರಿತೀವು. ಈಗ ಇವತ್ತು ಔಷಧ ಖರ್ಚು ಒಂದು ಐದು ಸಾವಿರ ರೂಪಾಯಿ ಖರ್ಚು ಐತ್ರಿ. ಈಗ ನಾವು ಇಲ್ಲೇ ಅಥಣಿ ಮಾರ್ಕೆಟ್ಗೆ ಒಯ್ತೀವು. ವಾರ ಅಥಣಿ ಮಾರ್ಕೆಟ್ಗೆ ಹೋಯ್ತೀವಿ. ವಾರ ಒಂದು ಹನ್ನೊಂದು ಹನ್ನೊಂದರಿಂದ ಹದಿನೈದು ಟ್ರೇ ನಮ್ಗೆ ಸೌತಿಕಾಯಿ ಹಾಕವು. ಆಯ್ತಾ, ಈಗ ಒಂದು ಟ್ರೇಕ ಪೈಲ ಆರ್ನೂರು ಹಂಗೆ ಮಾರ್ಯಾವ್ರಿ ಒಂದು ಟ್ರೇಕ. ಈಗ ಒಂದು ಸ್ವಲ್ಪ ಕಡಿಮೆ ಆಗೋದ್ರಿಂದ ಐದು ಐದುನೂರು ಹಂಗೆ ಮಾರತ್ತಾವು. ಈಗ ಸದ್ಯ ಇದ್ರದ ಮೂವತ್ತು ಸಾವಿರ ರೂಪಾಯಿ ನಮ್ಗೆ ಇನ್ಕಮ್ ಬಂತಿ ಇಪ್ಪತ್ತು ಗುಂಟೆದ. ಈಗ ಒಂದು ಒಂದು ನಲ್ವತ್ತೈದು ದಿನದಾಗ ಅಂದ್ರೆ ಚಾಲೂ ಆಗೈತಿ. ಈಗ ಎರಡು ತಿಂಗಳಾತು ನಮಗೆ ಈಗ ಸೌತಿ ಬಡ್ಡಿ ಬೀಜ ಊರಿ. ಈಗ ಎರಡು ತಿಂಗಳದಾಗ ಅಂದ್ರೆ ಮೂವತ್ತು ಸಾವಿರ ರೂಪಾಯಿ ಆಗೈತಿ. ಇದ್ರಾಗ ಒಂದು ಐದು ಸಾವಿರ ರೂಪಾಯಿ ಖರ್ಚು ತೆಗೆದ್ರು ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತು. ಇನ್ನು ಮೂವತ್ತು ಸಾವಿರ ರೂಪಾಯಿದ ಈಗ ಇದರ ಸೌತೆಕಾಯಿ ಹೊಡ್ತೈತಿ.
ಸೌತೆಕಾಯಿ ಮತ್ತು ಬೆಂಡೆ ಕೃಷಿಯನ್ನು ಆಧುನಿಕ ಕೃಷಿ ಪದ್ಧತಿಯಲ್ಲಿ ಬೆಳೆಯುತ್ತಿದ್ದಾರೆ. ಉತ್ತಮ ಬೆಳೆ ನಿರ್ವಹಣೆ ಮಾಡಿಕೊಂಡು ಗುಣಮಟ್ಟದ ಹೆಚ್ಚಿನ ಇಳುವರಿಯ ತರಕಾರಿಯನ್ನು ಪಡೆಯುತ್ತಿದ್ದಾರೆ. ತಾವು ಬೆಳೆದ ತರಕಾರಿಗಳನ್ನು ಹತ್ತಿರದ ಮಾರುಕಟ್ಟೆಯಲ್ಲಿ ಲಕ್ಷ್ಮಣ್ ಅವರೇ ಸ್ವತಃ ಮಾರಾಟ ಮಾಡುತ್ತಾರೆ.
ಈಗ ಬೆಂಡಿ ಇಪ್ಪತ್ತು ಗುಂಟೆ ಹಾಕಿದ್ವು. ಈಗ ಬೆಂಡಿ ಹಾಕಾಕ ಅದು ಒಂದು ಒಂದು ಮೂರು ಸಾವಿರ ರೂಪಾಯಿ ಖರ್ಚು ಮಾಡತಿ. ಈಗಂದ್ರ ಹಾಕಾಕ ಒಂದು ಮೂರು ಆಳು ಹತ್ಯಾವ ಅದಕ್ಕೆ. ಇಪ್ಪತ್ತು ಗುಂಟೆ ಬೆಂಡಿ ಹಾಕ್ಬೇಕಾರ ಮೂರು ಆಳು ಹತ್ಯಾವು. ಮುಂದೆ ಬೀಜ ಒಂದು ಎರಡು ಸಾವಿರ ರೂಪಾಯಿ ಬೀಜ ಹತ್ಯಾವು ಅದಕ್ಕೆ. ಬೀಜ ತಂದು ಹಾಕಿದೆವು. ಎರಡು ಸಾವಿರ ಒಂದು ಮೂರು ಸಾವಿರ ರೂಪಾಯಿ ಖರ್ಚು ಐತೆ ಅದಕ್ಕೆ. ಆಯ್ತು, ಒಂದು ಎರಡು ಸಲ ಸ್ಪ್ರೇ ಮಾಡಿದೆವು ಅದಕ್ಕೆ. ಎರಡು ಸಲ ಸ್ಪ್ರೇ ಮಾಡಿದೆವು. ಒಮ್ಮೆ ಬಡ್ಡಿ ಗೊಬ್ಬರ ಇಟ್ಟದೆವು. ಇವು ಅದು ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಬಂತದ. ಇಪ್ಪತ್ತು ಗುಂಟೆಗೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಬಂತಿ. ಈಗ ಇದ್ರ ಅದ್ರದ ಬೆಂಡೆಕಾಯಿ ಈಗ ಚಾಲೂ ಆಗ್ಯಾವು. ಈಗ ಚಾಲೂ ಆಗ್ಯಾವ ಅಂದ್ರು ಎರಡು ವಾರ ಈಗ ಹಾಕಿದ್ವಿ ಬೆಂಡೆಕಾಯಿ. ಐವತ್ತೈವತ್ತು ಕಿಲೋ ಹೊಂಟಾವು ಬೆಂಡೆಕಾಯಿ. ಎರಡು ವಾರ ಐವತ್ತೈವತ್ತು ಕಿಲೋ ನೂರು ಕಿಲೋ ಬೆಂಡೆಕಾಯಿ ಹೊಂಟಾವು ಈಗ. ಕಿಲೋಕ್ಕೆ ಎಪ್ಪತ್ತು ರೂಪಾಯಿದಂಗೆ ಮಾರತ್ತಾವ ಬೆಂಡೆಕಾಯಿ. ನೂರು ಕಿಲೋ ಅಂದ್ರೆ ಏಳು ಸಾವಿರ ರೂಪಾಯಿ ಆತದ್ರದ. ಈ ಏಳು ಸಾವಿರ ರೂಪಾಯಿ ಆತು. ಇನ್ನು ಇನ್ನೂ ಚಾಲೂ ಐತಿ ಅದ್ರ ಇನ್ಕಮ, ಇನ್ನೂ ಭಾಳ ಹೊಡ್ತೈತಿ ಅದ. ಅದು ಚಲೋ ಐತಿ ಬೆಂಡೆಕಾಯ್ದು. ಇನ್ನು ಅದು ಒಂದು ಇನ್ನೂ ಒಂದು ತಿಂಗಳ ತಿಂಗಳ ಎರಡು ತಿಂಗಳು ಬರ್ತೈತಿ ಅದು. ಇನ್ನು ಇನ್ನೂ ಎರಡು ತಿಂಗಳ ಈಗ ಚಾಲೂ ಐತೆ ಅದ್ರ ಇನ್ಕಮ. ಇನ್ನು ಎರಡು ತಿಂಗಳ ತನಕ ಅಂದ್ರೆ ಅದು ಚಲೋ ಆಕತಿ. ಈಗ ಇಲ್ಲಂದ್ರೂ ಒಂದು ಲಕ್ಷ ರೂಪಾಯ್ದು ಆಕತಿ. ಇದು ಒಂದು ಇದು ಇಪ್ಪತ್ತು ಗುಂಟೆ ಅದು ಇಪ್ಪತ್ತು ಗುಂಟೆ ಕೂಡಿ ಒಂದು ಲಕ್ಷ ರೂಪಾಯಿ ಆಕತಿ. ಒಂದು ಮೂರು ತಿಂಗ್ಳದಾಗನ ಇದು ಒಂದು ಲಕ್ಷ ರೂಪಾಯ್ದು ಉತ್ಪನ್ನ ಮಾಡ್ತೈತಿ. ನೆಲ ಕಾಲ್ಗಿನೂ ಆಕತಿ. ಮುಂದಿನ ಪೀಕಿ ಚಲೋ ಆಕತಿ ಅಂತ ಹೇಳ್ಸಿಂದ ಹೇಳ್ತೀನಿ.
ಒಟ್ಟಾರೆಯಾಗಿ ರೈತರು ಒಂದೇ ಬೆಳೆಯನ್ನು ಪದೇ ಪದೇ ಒಂದೇ ಜಮೀನಿನಲ್ಲಿ ಬೆಳೆಯುವ ಬದಲು ಲಕ್ಷ್ಮಣ್ ಅವರಂತೆ ಸಮಗ್ರ ಕೃಷಿ ಪದ್ಧತಿ ಹಾಗೂ ಬೆಳೆ ಪರಿವರ್ತನೆಯನ್ನು ಅಳವಡಿಸಿಕೊಂಡಲ್ಲಿ ಕೃಷಿಯಲ್ಲಿ ಸುಸ್ಥಿರತೆ ಕಾಣಬಹುದು.